ಇವತ್ತಿನ ದಿನ ನಾವು ಎಂ ಜೆ ಪಿ ಅಂದರೆ ಮಹಾರಾಷ್ಟ್ರ ಜೀವನ್ ಪ್ರಾಧಿಕಾರನ್ ಬಗ್ಗೆ ಇರುತ್ತದೆ. ಪೋಸ್ಟ್ ನೇಮ್ಸ್ ಬಗ್ಗೆ ನೋಡುವುದಾದರೆ ಜೂನಿಯರ್ ಇಂಜಿನಿಯರ್ ಮತ್ತು ಕ್ಲರ್ಕ್ ಹುದ್ದೆಗಳು recruitment notification two thousand twenty five ಬಗ್ಗೆ ಇರುತ್ತದೆ. ಈ ವಿಡಿಯೋ ಮಿಸ್ ಮಾಡದೆ ನೋಡಿ ಮತ್ತು ಅರ್ಜಿಯನ್ನು ಸಲ್ಲಿಸಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮಹಾರಾಷ್ಟ್ರ ಜೀವನ್ ಪ್ರಾಧಿಕಾರದಲ್ಲಿ ಇನ್ನೂರ ತೊಂಬತ್ತು ಹುದ್ದೆಗಳ ನೇಮಕಾತಿಗಾಗಿ ಅರ್ಜಿ ಪ್ರಕ್ರಿಯೆ ಪ್ರಾರಂಭವಾಗಿದೆ. ಆಸಕ್ತ ಅಭ್ಯರ್ಥಿಗಳು ಈಗ ಅಧಿಕೃತ website M J P Maharashtra dot government dot ಇನ್ಗೆ ಭೇಟಿ ನೀಡುವ ಮೂಲಕ ಸುಲಭವಾಗಿ ಅರ್ಜಿಯನ್ನು ಸಲ್ಲಿಸಬಹುದಾಗಿರುತ್ತದೆ. ಮತ್ತು ನೆಕ್ಸ್ಟ್ ನಾವು ನೋಡುವುದಾದರೆ, ಈ ನೇಮಕಾತಿ ಪ್ರಕ್ರಿಯೆಯು ಲೆಕ್ಕ ಪರಿಶೋಧನಾ ಅಧಿಕಾರಿ ಮತ್ತು ಖಾತೆ ಅಧಿಕಾರಿ, ಸಹಾಯಕ ಲೆಕ್ಕಪತ್ರಗಾರ ಮತ್ತು ಜೂನಿಯರ್ ಇಂಜಿನಿಯರಿಂಗ್ ಮತ್ತು ಸ್ಟೆನೋಗ್ರಾಫರ್ ಮತ್ತು ಜೂನಿಯರ್ ಕ್ಲರ್ಕ್, ಸ್ಟೋರ್ ಕೀಪರ್ ಮತ್ತು ಸಿವಿಲ್ ಇಂಜಿನಿಯರಿಂಗ್ ಸಹಾಯಕ ಸೇರಿದಂತೆ ಒಟ್ಟು ಇನ್ನೂರ ತೊಂಬತ್ತು ಹುದ್ದೆಗಳನ್ನು ಒಳಗೊಂಡಿರುತ್ತದೆ. ಇನ್ನು ಅತಿ ಹೆಚ್ಚು ಹುದ್ದೆಗಳು ನೋಡುವುದಾದರೆ ನೂರ ನಲವತ್ತ್ನಾಲ್ಕು ಜೂನಿಯರ್ ಇಂಜಿನಿಯರ್, ನಂತರ ನಲವತ್ತೆಂಟು ಸಿವಿಲ್ ಇಂಜಿನಿಯರಿಂಗ್ ಸಹಾಯಕ ಮತ್ತು ನಲವತ್ತಾರು ಜೂನಿಯರ್ ಕ್ಲರ್ಕ್ ಇರ್ತವೆ ಮತ್ತು ಟೈಪಿಸ್ಟ್ ಮತ್ತು ಹದಿನಾರು ಜೂನಿಯರ್ ಇಂಜಿನಿಯರಿಂಗ್ ಹುದ್ದೆಗಳಾಗಿವೆ. ಇನ್ನು ನಾವು ನೆಕ್ಸ್ಟ್ ನೋಡುವುದಾದರೆ, ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲು ಅಭ್ಯರ್ಥಿಗಳು ಹುದ್ದೆಯ ಪ್ರಕಾರ B Com, B E, B Tech, Diploma, ಸ್ನಾತಕೋತ್ತರ ಪದವಿ ಅಥವಾ ಹತ್ತನೇ ತರಗತಿ ಉತ್ತೀರ್ಣರಾಗಿರಬೇಕಾಗಿರುತ್ತದೆ. ಮತ್ತು ಹಿರಿಯ ಖಾತೆ ಅಧಿಕಾರಿಗಳು ತಿಂಗಳಿಗೆ ಐವತ್ತಾರು ಸಾವಿರದ ನೂರರಿಂದ ಒಂದು ಲಕ್ಷದ ಎಪ್ಪತ್ತೇಳು ಸಾವಿರದ ಐನೂರ ರೂಪಾಯಿವರೆಗೆ ಗಳಿಸುತ್ತಾರೆ. ಜೂನಿಯರ್ ಇಂಜಿನಿಯರ್ಗಳು ತಿಂಗಳಿಗೆ ಮೂವತ್ತೆಂಟು ಸಾವಿರದ ಆರುನೂರರಿಂದ ಒಂದು ಲಕ್ಷದ ಇಪ್ಪತ್ತೆರಡು ಸಾವಿರದ ಎಂಟುನೂರು ರೂಪಾಯಿಗಳವರೆಗೆ ಗಳಿಸುತ್ತಾರೆ. ಮತ್ತು ಗುಮಾಸ್ತರು ಆದರೆ ಒಂದು ತಿಂಗಳಿಗೆ ಅಂಗಡಿಯವರು ತಿಂಗಳಿಗೆ ಹತ್ತೊಂಬತ್ತು ಸಾವಿರದ ಒಂಬೈನೂರರಿಂದ ಅರವತ್ತ್ಮೂರು ಸಾವಿರದ ಇನ್ನೂರು ರೂಪಾಯಿಗಳವರೆಗೆ ಗುಮಾಸ್ತರು ಗಳಿಸುತ್ತಾರೆ. ಮತ್ತು ಸಿವಿಲ್ ಇಂಜಿನಿಯರಿಂಗ್ ಸಹಾಯಕರು ತಿಂಗಳಿಗೆ ಅವರಾದರೆ ಇಪ್ಪತ್ತೈದು ಸಾವಿರದ ಐನೂರರಿಂದ ಎಂಬತ್ತೊಂದು ಸಾವಿರದ ಒಂದು ನೂರರವರೆಗೆ ಅವರು ನಿಗದಿಪಡಿಸಲಾಗಿದೆ. ಇನ್ನು ಇದೇ ತರಹದ ಮತ್ತಷ್ಟು ಉದ್ಯೋಗಕ್ಕೆ ಸಂಬಂಧಿಸಿದ ಸುದ್ದಿಗಳನ್ನು ಓದಲು ನಿಮ್ಮ jobs and education update ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನೋಡುತ್ತಿರುವವರು ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ. ನಿಮ್ಮ jobs and education update ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. Thank you for watching friends. ಎಲ್ರಿಗೂ ಧನ್ಯವಾದಗಳು.
Yeah.